ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ್ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಒಂದು ವಿಷಯ ಬಹಳಷ್ಟು ಸುದ್ದಿ ಆಗ್ತಾ ಇದೆ, ಅದು ವಿದೇಶದಿಂದ ಚಿನ್ನ ತಂದಿದ್ದು. ಹಾಗಾಗಿ ನಾವೆಲ್ಲರೂ ಬಹಳಷ್ಟು ಬಾರಿ ವಿದೇಶ ಪ್ರಯಾಣ ಮತ್ತು ಹಲವಾರು ಕೆಲಸ ಕಾರ್ಯಗಳ ನಿಮಿತ್ತ ವಿದೇಶಗಳಿಗೆ ಪ್ರಯಾಣಿಸ್ತಾ ಇರ್ತೀವಿ. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಏನು, ನಮ್ಮ ಹಕ್ಕುಗಳೇನು ಅಂತ ತಿಳಿದುಕೊಳ್ಳೋದಕ್ಕೆ ಇವತ್ತಿನ ಎಪಿಸೋಡ್. ಮೊದಲನೇದಾಗಿ, ಚಿನ್ನ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಮತ್ತು ವಿದೇಶಗಳಿಂದ ತರ್ತಾರೆ ಅಂತಂತಂದರೆ, ನಾವು ಚಿನ್ನದ ಬಗ್ಗೆ ಪ್ರತಿಯೊಂದು ದೇಶ ಅದರದೇ ಆದ ಕಾನೂನುಗಳನ್ನು ಮತ್ತು ತೆರಿಗೆ ನಿಯಮಗಳನ್ನು ಹೊಂದಿದೆ. ನಮ್ಮ ದೇಶಕ್ಕೆ ಬಂದಾಗ ನಮ್ಮ ದೇಶದಲ್ಲಿ 99% ಚಿನ್ನವನ್ನು ನಾವು ಆಮದು ಮಾಡ್ಕೊಳ್ತೀವಿ. ಹಾಗಾಗಿ ವಿದೇಶದಿಂದಲೇ ಬರಬೇಕಾದ ಚಿನ್ನಕ್ಕೆ ನಾವು ಕಸ್ಟಮ್ಸ್ ಮತ್ತು GSTಯನ್ನು ಹಾಕುತ್ತೇವೆ. ಇತ್ತೀಚಿನ ದಿನಗಳ ಬಜೆಟ್ವರೆಗೂ ಕೂಡ ಅದು ಕಸ್ಟಮ್ ರೇಟ್ 10%ರಷ್ಟಿತ್ತು, GST 3% ಇತ್ತು, 10% ಇತ್ತಿದ್ದು ಈಗ 6% ಆಗಿದೆ. ಏನೇ ಆದರೂ ಕೂಡ ಒಟ್ಟಾರೆಯಾಗಿ ನಾವು ತರುವ ಚಿನ್ನಕ್ಕೆ ನಾವು ತೆರಿಗೆಯಾಗಿ 10% ಕಟ್ತೀವಿ. ಅಂತಂದರೆ 1 kg ಚಿನ್ನ ಇವತ್ತಿನ ಬೆಲೆಯಲ್ಲಿ 88 ಲಕ್ಷ, ಅಂದರೆ ಸುಮಾರು 90 ಲಕ್ಷ ಇದೆ ಅಂತಾದರೆ 9 ಲಕ್ಷ ರೂಪಾಯಿಗಳಷ್ಟು ತೆರಿಗೆ ಕಟ್ಟಬೇಕು. ಈ ರೀತಿಯಾಗಿ ಬೇರೆ ಮಾರ್ಗಗಳಲ್ಲಿ ತರುವಂತಹ ಚಿನ್ನಕ್ಕೆ 9 ಲಕ್ಷದಷ್ಟು ತೆರಿಗೆ ಉಳಿದಾಗ ಆ ರೀತಿ ತರುವ ವ್ಯಾಪಾರಸ್ಥರಿರ್ಬೋದು, ವಹಿವಾಟುದಾರರಿರ್ಬೋದು, ಅವರಿಗೆಲ್ಲ ಹೆಚ್ಚಿನ ಲಾಭ ಆಗುತ್ತೆ. ಇನ್ನೂ ಒಂದು ಕಾರಣ ಏನಪ್ಪ ಅಂತಂದರೆ, ಬಹಳಷ್ಟು ಜನರಿಗೆ ಈ ಚಿನ್ನವನ್ನು ಕೊಂಡುಕೊಳ್ಳೋದಕ್ಕೆ ಅಫಿಷಿಯಲ್ ಆಗಿ ಅಂಗಡಿಗಳಲ್ಲಿ ಇನ್ವಾಯ್ಸ್ ಆಗಿದಾಗ ಮತ್ತು 2 ಲಕ್ಷ ಮೇಲ್ಪಟ್ಟು ಹಣವನ್ನು ಚೆಕ್ಕಲ್ಲೇ ಕೊಡಿ ಅಂತ ಕೇಳಿದಾಗ ಏನಾಗುತ್ತೆ, ಕಷ್ಟ ಆಗುತ್ತೆ. ಯಾರಿಗೆ ಕಷ್ಟ ಆಗುತ್ತೆ ಅಂತಂದರೆ ಇತರೆ ಮಾರ್ಗಗಳಿಂದ ಹಣ ಸಂಪಾದಿಸುವವರಿಗೆ. ಅವರು ಕೂಡ ಏನು ಮಾಡ್ತಾರಪ್ಪ ಅಂತಂದರೆ, ನಮಗೆ ಬಿಲ್ ಬೇಡ, ನಾವು ಚೆಕ್ ಕೊಡಲ್ಲ, ಕ್ಯಾಶ್ ಕೊಡ್ತೀವಿ, ಚಿನ್ನನೇ ಕೊಡಿ ಅಂತ ಕೇಳ್ತಾರೆ. ಇನ್ನೂ ಈ ರೀತಿಯ ಚಿಕ್ಕ ಪುಟ್ಟ ಕಾರಣಗಳಿಂದ ಈ ರೀತಿಯ ಹೊರದೇಶಗಳಿಂದ ಚಿನ್ನ ತರುವಂಥ ಅವಶ್ಯಕತೆ ಮತ್ತು ಅನುಕೂಲ, ಅವರಿಗಿರುವಂಥ ಬೇಡಿಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬಹಳಷ್ಟು ಜನ ಈ ರೀತಿಯ ಮಾರ್ಗಗಳನ್ನು ಅನುಸರಿಸ್ತಾರೆ. ಇನ್ನು ಬೇರೆ ದೇಶಗಳಲ್ಲಿ ನೋಡಿದಾಗ ಏನಾಗುತ್ತಪ್ಪ ಅಂತಂದರೆ, ನಾವು ಒಂದು ಬ್ಯಾಗಲ್ಲಿ ಅಂತಂದರೆ ನಮ್ಮ ಹತ್ರ ಇನ್ವಾಯ್ಸ್ ಇದೆ, ಅದರ ಪೇಮೆಂಟ್ ಪ್ರೂಫ್ ಇದೆ ಅಂತಂದಾಗ ನಾವು ಬ್ಯಾಗಲ್ಲಿ ಕೂಡ ತೆಗೆದುಕೊಂಡು ಹೋಗ್ಬೋದು, ಅಲ್ಲಿ ತೆರಿಗೆ ಇರೋದಿಲ್ಲ. ಇದು ಈ ದೇಶಗಳಲ್ಲಿ ಮುಂಚೂಣಿಯಲ್ಲಿ ಯಾವುದಿದೆಯಪ್ಪ ಅಂತಂದರೆ ದುಬೈ. ದುಬೈನಲ್ಲಿ ಏನಪ್ಪ ಅಂತಂದರೆ ಎಲ್ಲವೂ ಕೂಡ ಸಕ್ರಮ ಮತ್ತು ಅಫಿಷಿಯಲ್. ಅಲ್ಲಿ ನೀವು ದುಡ್ಡನ್ನು ಕ್ಯಾಶಲ್ಲಾದರೂ ತೆಗೆದುಕೊಂಡು ಹೋಗ್ಬೋದು, ಚೆಕ್ಕಲ್ಲಾದರೂ ತರ್ಬೋದು. ಅಂಗಡಿಗಳಲ್ಲಿ ನೀವು ದುಡ್ಡು ಕೊಟ್ಟು ತೆಗೆದುಕೊಂಡು ಇನ್ವಾಯ್ಸ್ ಇತ್ತು ಅಂತಂದರೆ ಏರ್ಪೋರ್ಟಲ್ಲಿ ಯಾರು ನಿಮ್ಮನ್ನು ತಡೆಯೋದಿಲ್ಲ ಮತ್ತು ಎಷ್ಟೇ ಬೇಕಾದರೂ ಚಿನ್ನವನ್ನು ನೀವು ತೆಗೆದುಕೊಂಡು ಬರ್ಬೋದು. 5 kg ಇರ್ಬೋದು, 10 kg ಇರ್ಬೋದು. ಆದರೆ ನಮ್ಮ ದೇಶಕ್ಕೆ ಬಂದಾಗ ಇದಕ್ಕೆ 10 ಹಲವಾರು ನಿಯಮಗಳಿದೆ. ಒಂದೊಂದಾಗಿ ನೋಡ್ತಾ ಬರೋಣ. ನೀವು ನಮ್ಮ ದೇಶದಿಂದ ಹೊರಗಡೆ ಹೋಗಬೇಕಾದ್ರೆ ಯಾವ ರೀತಿ ನಿಯಮಗಳು ಅಂತ ನೋಡಿದಾಗ, ಮೊದಲನೇದಾಗಿ ನಮ್ಮ ದೇಶದಿಂದ ಹೊರಗಡೆ ಹೋಗಬೇಕಾದಾಗ ನಮ್ಮ ಸೀಮಾ ಸುಂಕ ಅಧಿಕಾರಿಗಳು ನಿಮ್ಮನ್ನೆಲ್ಲ ತಡೆಯೋದಿಲ್ಲ. ಅನ್ಲೆಸ್ ನಿಮ್ಮ ಬ್ಯಾಗಲ್ಲಿ ಅಪರಿಮಿತವಾಗಿ ಚಿನ್ನ ಆ ಥರ ಎಲ್ಲ ಇದ್ದಾಗ ಅವ್ರು ನಿಮ್ಮನ್ನ ಕೇಳೇ ಕೇಳ್ತಾರೆ. ಹಾಗಾದ್ರೆ ಪರ್ಮಿಸಬಲ್ ಲಿಮಿಟ್ ಎಷ್ಟು ಸರ್ ಅಂತಂದ್ರೆ 1 kg ನೀವು ಚಿನ್ನವನ್ನು ನೀವು ತೆಗೆದುಕೊಂಡು ಹೋಗ್ಬೋದು. ಅದಕ್ಕೆ ಅದರದೇ ಆದ ನಿಯಮಗಳಿರ್ತವೆ, ಪ್ರೊಸೀಜರ್ಸ್ ಇರುತ್ತೆ, ಟ್ಯಾಕ್ಸ್ ಕಟ್ಟಬೇಕು, ಪರ್ಮಿಷನ್ಸ್ ತೆಗೆದುಕೊಳ್ಬೇಕು, ಇವೆಲ್ಲವನ್ನ ದಾಟಿ ನೀವು ತೆಗೆದುಕೊಂಡು ಹೋಗ್ಬೋದು. ಇಲ್ಲ ನಾನು ಇವನ್ನ ಯಾವುದು ತೆಗೆದುಕೊಳ್ಳೋದಿಲ್ಲ, ಹಾಗೆ ಹೋಗ್ತೀನಿ ಅಂತಂದಾಗ ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಈ ಚಿನ್ನ ಧರಿಸುವುದು ಒಂದು ಸಾಂಪ್ರದಾಯಿಕವಾಗಿದೆ. ಉದಾಹರಣೆಗೆ ಹೆಂಗಸರಿಗೆ ಬಳೆ, ಕಿವಿಯೋಲೆ, ಮಾಂಗಲ್ಯ ಸೂತ್ರ ಮತ್ತು ಬೆರಳಿಗೆ ಕಾಲುಂಗರ ಇವು ಮಸ್ಟ್ ಅಂಡ್ should ಮತ್ತು ಸಾಮಾನ್ಯವಾಗಿ ಎಲ್ಲರೂ ಧರಿಸ್ತಾರೆ. ಹಾಗಾಗಿ ಕಸ್ಟಮ್ ಅಧಿಕಾರಿಗಳು ಕೂಡ ಇದನ್ನ ಕ್ವಶನ್ ಮಾಡೋದಿಲ್ಲ. ಇನ್ನು ಗಂಡಸರಿಗೆ ಬಂದಾಗ ಅವ್ರ ಕತ್ನಲ್ಲಿ ಸರ ಮತ್ತು ಬ್ರೇಸ್ಲೆಟ್ ಇರ್ಬೋದು, ಉಂಗುರ ಇರ್ಬೋದು, ಇದು ಸಾಮಾನ್ಯವಾಗಿ ಧರಿಸ್ತಾರೆ, ಅದಕ್ಕೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಕಾನೂನಾತ್ಮಕವಾಗಿ ನೋಡಿದಾಗ ಏನಪ್ಪಾ ಅಂತಂದ್ರೆ ನಿಮಗೆ ಪರ್ಮಿಷನ್ ಇರೋದು ಗಂಡಸರಿಗೆ 20 ಗ್ರಾಮ್, ಹೆಂಗಸರಿಗೆ 40 ಗ್ರಾಮ್ ಅಂತ ಕಾನೂನು ಹೇಳುತ್ತೆ. ಆ ಗ್ರಾಮ್ ಲೆಕ್ಕಾಚಾರವನ್ನು ಕೂಡ ಹಣದ ಮೊತ್ತದಲ್ಲಿ ನಿಗದಿಪಡಿಸ್ತಾರೆ. ಏನಪ್ಪಾ ಅಂತಂದ್ರೆ ಗಂಡಸರಿಗೆ 50,000, ಹೆಂಗಸರಿಗೆ 1 ಲಕ್ಷ ಅಂತ ಅಂದ್ಬಿಟ್ಟು. ಅಂದ್ರೆ ಇದು ಸುಮಾರು 10 ಗ್ರಾಮ್ 25,000 ರೂಪಾಯಿ ಇದ್ದಾಗ ಕಾನೂನು ಮಾಡಿದ್ದು ಅನ್ಸುತ್ತೆ. ಹಾಗಾಗಿ ಗ್ರಾಮ್ ಲೆಕ್ಕಾಚಾರ ಮೀರಿ ಹಣದ ಲೆಕ್ಕಾಚಾರದಲ್ಲಿ ಕೂಡ ಹೋಗ್ತಾರೆ. ಅಂದ್ರೆ ಸ್ಟ್ರಿಕ್ಟ್ ಆಗಿ ಹೇಳಬೇಕು ಅಂತಂದ್ರೆ ಅಧಿಕಾರಿಗಳು ನಿಮ್ಮನ್ನ 1 ಲಕ್ಷ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ 10 ಗ್ರಾಮ್ ಚಿನ್ನ ಮಾತ್ರ ತೂಗುತ್ತೆ, ಅದಕ್ಕಿಂತ ಜಾಸ್ತಿ ಇದ್ರೆ ನಿಮ್ಮನ್ನ ತಡೆಯಬಹುದು. ಆದ್ರೆ ಪ್ರಾಕ್ಟಿಕಲ್ ಆಗಿ ಅವರು ಇದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಇನ್ನು ನೀವು ಈ ದೇಶದಿಂದ ಹೊರಗೆ ಹೋಗ್ತಾ ಇದ್ದೀನಿ ಸರ್, ನನ್ನ ಹತ್ರ ಜಾಸ್ತಿ ಚಿನ್ನ ಇದೆ, ಯಾಕಂದ್ರೆ ನನ್ನ ದೇಹದಲ್ಲಿ ನಾನು ಕೆಲವರೆಲ್ಲ ನೀವು ನೋಡ್ಬೋದು ದಪ್ಪ ದಪ್ಪ ಸರಗಳನ್ನು ಹಾಕಿರ್ತಾರೆ, ದಪ್ಪ ದಪ್ಪ ಬ್ರೇಸ್ಲೆಟ್ಗಳು ಹಾಕಿರ್ತಾರೆ, ದಪ್ಪ ತಾಳಿಯನ್ನು ಧರಿಸಿರ್ತಾರೆ. ಮಿತಿಯನ್ನು ಮೀರಿ 40 ಗ್ರಾಮ್ಗಿಂತ ಜಾಸ್ತಿ, ಉದಾಹರಣೆಗೆ ಒಂದು 200-300 ಗ್ರಾಮ್ ಇದೆ, ಏನ್ ಮಾಡೋದು, ನಾನು ಡೈಲಿ ವೇರ್ ಮಾಡ್ತೀನಿ ಅಂತಂದ್ರೆ ನಿಮಗಿರುವಂತಹ ಆಯ್ಕೆ ಏನಪ್ಪಾ ಅಂತಂದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ಅಪ್ರೂವ್ಡ್ ವ್ಯಾಲ್ಯೂಯರ್ ಹತ್ರ ಹೋಗ್ಬೇಕಾಗತ್ತೆ. ನಿಮ್ಮ ಚಿನ್ನವನ್ನ ಕೊಟ್ಟು ಅವರ ಹತ್ರ ಒಂದು ವ್ಯಾಲ್ಯೂಯೇಷನ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗತ್ತೆ. ಆ ಸರ್ಟಿಫಿಕೇಟ್ ನ ತೆಗೆದುಕೊಂಡು ಬಂದು ನಿಮ್ಮ ಡಿಪಾರ್ಚರ್ ಟೈಮ್ ಅಲ್ಲಿ ಕಸ್ಟಮ್ ಅಧಿಕಾರಿಗಳು ಬಂದು ನಿಮ್ಮನ್ನು ಕೇಳೋದಿಲ್ಲ, ನೀವೇ ಹೋಗಿ ವಾಲಂಟರಿ ಆಗಿ ಹೋಗಿ ಡಿಕ್ಲೇರ್ ಮಾಡಿ ಅದನ್ನ ಅಕ್ನಾಲಜ್ಮೆಂಟ್ ತೆಗೆದುಕೊಳ್ಬೇಕಾಗತ್ತೆ. ಇದು ಹೋಗೋದಕ್ಕಲ್ಲ, ನೀವು ವಾಪಸ್ ಬಂದಾಗ ಹೆಲ್ಪ್ ಆಗೋದಕ್ಕೆ. ಇನ್ನು ನೀವು ಯಾವ ದೇಶಕ್ಕೆ ಹೋಗ್ತೀರಾ, ಅಲ್ಲಿ ಯಾವ ಕಾನೂನುಗಳು ಲಾಗು ಆಗ್ತವೆ ಅನ್ನೋದ್ರ ಬಗ್ಗೆ ನೀವು ಅರಿವನ್ನು ತೆಗೆದುಕೊಂಡು ನೀವು ಹೋಗುವ ದೇಶಗಳಿಗೆ ತಕ್ಕದಾದ ನೀವು ಚಿನ್ನವನ್ನು ತೆಗೆದುಕೊಂಡು ಹೋಗ್ಬೋದು. ಇನ್ನು ನಮ್ಮ ದೇಶಕ್ಕೆ ನೀವು ವಾಪಸ್ ಬಂದಾಗ ಏನಪ್ಪಾ ಅಂತಂದ್ರೆ ಅದೇ ರೀತಿ ಕಾನೂನು. ಮೊದಲನೇದಾಗಿ ಯಾವುದೇ ರೀತಿ ಡಿಕ್ಲರೇಷನ್ ಇಲ್ಲದೆ 20 ಗ್ರಾಂ ಗಂಡಸರಿಗೆ, 40 ಗ್ರಾಂ ಹೆಂಗಸರಿಗೆ, ಅದರ ಮೌಲ್ಯ 50,000 ಮತ್ತು 1 ಲಕ್ಷ. ಇನ್ನು ನೀವು ಬಹಳ ದಿನಗಳಿಂದ ಬೇರೆ ದೇಶದಲ್ಲಿದ್ರಿ, ಈ ದೇಶಕ್ಕೆ ಬರ್ತಾ ಇದ್ರಿ, ಕೆಲವಾರು ಕಾರಣಗಳಿಂದ ನೀವು ಚಿನ್ನವನ್ನ ಜಾಸ್ತಿ ಮೊತ್ತವನ್ನು ತರ್ತಾ ಇದ್ದೀರಿ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳ ಜೊತೆಗೆ ಬರಬೇಕಾಗುತ್ತೆ. ಮತ್ತು ಮ್ಯಾಕ್ಸಿಮಮ್ 1 kg ಚಿನ್ನ ತರ್ಬೋದು, ಅದು ಆಭರಣಗಳಿರ್ಬೋದು, ಗಟ್ಟಿ ಚಿನ್ನ ಇರ್ಬೋದು, ಮತ್ತು ಅದಕ್ಕೆ ಇಲ್ಲಿ ತೆರಿಗೆಯನ್ನು ಕಟ್ಟಲೇಬೇಕಾಗುತ್ತೆ. ಆ ತೆರಿಗೆಯನ್ನು ಕಟ್ಟಿದ ನಂತರನೇ ನಿಮಗೆ ಹೊರಗಡೆ ಬರೋದಕ್ಕೆ ಅವಕಾಶ ಆಗುತ್ತೆ.
ಯಾಕೆ ಇಷ್ಟೊಂದು ಕಂಟ್ರೋಲ್ ಮಾಡ್ತಾರೆ ಅಂತಂತಂದ್ರೆ, ಮೊದಲನೇದಾಗಿ ತೆರಿಗೆ, ನಮ್ಮ ದೇಶಕ್ಕೆ ಬೇಕಾಗುವಂತಹ ತೆರಿಗೆಗಳನ್ನ ತೆಗೆದುಕೊಳ್ಳೋದು. ಇನ್ನೊಂದು, ಕಾನೂನುಬದ್ಧವಾದ ವ್ಯಾಪಾರಕ್ಕೆ ಇದು ಒಳಗಾಗಬೇಕು ಚಿನ್ನದ ವ್ಯಾಪಾರ. ಇಲ್ಲ ಅಂತಂದ್ರೆ ಇದು ನಮಗೆ ದೇಶಕ್ಕೆ ಮಾರಕವಾದಂತಹ ಸಮಸ್ಯೆಗಳನ್ನ ತಂದೊಡ್ಡಬಹುದು. ಉದಾಹರಣೆಗೆ ಭಯೋತ್ಪಾದಕರು ಕೂಡ ಈ ರೀತಿಯ ಒಂದು ಮಾರ್ಗದಲ್ಲಿ ಚಿನ್ನಗಳನ್ನು ತಂದು ಅವರಿಗೆ ಫಂಡಿಂಗ್ ಮಾಡಿ ಕೂಡ ನಮಗೆ ತೊಂದರೆಯನ್ನ ಮಾಡಬಹುದು. ಇನ್ನು ಸಾಮಾನ್ಯವಾಗಿ ನೀವು ವಿದೇಶದಿಂದ ಬರಬೇಕಾದ್ರೆ ಅಧಿಕಾರಿಗಳು ಗಮನಿಸ್ತಾನೆ ಇರ್ತಾರೆ. ಅವರು ನಿಮ್ಮ ಆಭರಣಗಳನ್ನು ಗಮನಿಸಿದಾಗ ಅದು ತುಂಬಾ ಹೊಸದಾಗಿದೆ, ಆಮೇಲಿಂದ ಸಾಮಾನ್ಯವಾಗಿ ಧರಿಸುವಂತಹ ಸೈಜ್ಗಳಿಗಿಂತ ತುಂಬಾ ದೊಡ್ಡದಾದ ಸೈಜ್ ಇದೆ ಮತ್ತು ನಿಮ್ಮ ವರ್ತನೆ ಸ್ವಲ್ಪ ಅನುಮಾನಾಸ್ಪದವಾಗಿದೆ ಅಂತ ಅಂದಾಗ ಖಂಡಿತವಾಗ್ಲೂ ಅವರನ್ನ ನಿಮ್ಮನ್ನ ಕ್ವಶನ್ ಮಾಡ್ತಾರೆ. ಅದಕ್ಕೆ ನೀವು ಸಮರ್ಪಕವಾದ ಉತ್ತರ ಕೊಡಲಿಲ್ಲ ಅಂತಂದ್ರೆ, ಒಂದು ಮಿತಿ ಸ್ವಲ್ಪ ಇದ್ದಾಗ ಅವರು ತೆರಿಗೆ ಹಾಕಿ ಬಿಡ್ಬೋದು. ಇನ್ನೊಂದು, ಮಿತಿ ಮೀರಿದ ನೀವು ಆಭರಣಗಳನ್ನ ಚಿನ್ನದ ಗಟ್ಟಿನ ತಂದಿದ್ದೀರಾ ಅಂದ್ರೆ ನಿಮ್ಮನ್ನ ಅವರು ಅರೆಸ್ಟ್ ಕೂಡ ಮಾಡ್ಬೋದು. ಹಾಗಾಗಿ ಇನ್ನು ಮುಂದೆ ನೀವು ವಿದೇಶ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ, ಪ್ರವಾಸ ಕೈಗೊಳ್ಬೇಕಾದ್ರೆ ನಾವು ಸೇಫ್ಟಿ ಪರ್ಪಸ್ಗೋಸ್ಕರ ಆದಷ್ಟು ಕಡಿಮೆ ಆಭರಣಗಳನ್ನು ತೆಗೆದುಕೊಂಡು ಹೋಗಿ ಅಂತ ಕೂಡ ಹೇಳ್ತೀವಿ. ಮತ್ತು ಕಾನೂನಾತ್ಮಕವಾಗಿ ಕೂಡ ನೀವು ಕಡಿಮೆ ಆಭರಣಗಳನ್ನ ಮತ್ತು ಕಡಿಮೆ ಚಿನ್ನದ ಗಟ್ಟಿಗಳನ್ನ ಕ್ಯಾರಿ ಮಾಡೋದು ನಿಮಗೆ ಅನುಕೂಲಕರ. ಸ್ನೇಹಿತರೆ, ನಾನಾಗಲೇ ಹೇಳಿದ್ದೆ, ನೀವು ಅಧಿಕ ಮೊತ್ತದ ಚಿನ್ನವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ವ್ಯಾಲ್ಯೂರ್ ಹತ್ರ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗಿ ಮತ್ತು ಅದನ್ನು ಕಸ್ಟಮ್ಸ್ಗೆ ಡಿಕ್ಲೇರ್ ಮಾಡಿ ಅಂತ. ಇನ್ನು ವಾಪಸ್ ಬಂದಾಗ ನೀವು ಆ ಸರ್ಟಿಫಿಕೇಟ್ನ ಪ್ರೊಡ್ಯೂಸ್ ಮಾಡಿದ್ರೆ ನಿಮ್ಮ ಬಳಿ ನಿಗದಿತ ಮೊತ್ತಕ್ಕಿಂತ ಜಾಸ್ತಿ ಆಭರಣಗಳಿದ್ದಾಗ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.